ಶೆಟ್ಟಿಗಾರರು
ನನ್ನ ಗಂಡ ಶಕ್ತಿಗಾರರು.
ಶೆಟ್ಟಿಗಾರರು ಅಲ್ಲಿ ಹೋದದ್ದು ನಾವೆಲ್ಲ ನಾವು ಒಟ್ಟಿಗೆ ಹೋದದ್ದು.
ಏ ನಿನ್ನ ಎದೆ ಬಗದೇನು ಪಾಪಿ ಶೆಟ್ಟಿಗಾರ, ನಿನ್ನ ಎದೆ ಬಗದೇನು ಪಾಪಿ ಶೆಟ್ಟಿಗಾರ ಅಂತ ಹೇಳಿದ್ರು.
ಹಾ, ಅಲ್ಲ ಶೆಟ್ಟಿಗಾರರು ಅವರು.
ಹಾ, ಶಕ್ತಿಗಾರರು, ಮಹಾಬಲ ಪರಾಕ್ರಮಿಗಳು.
ಹೌದು ಅಮ್ಮ. ಹಾ, ಪರಾಕ್ರಮಿಗಳು ನಿಮ್ಮ ಗಂಡ ಗೊತ್ತಿಲ್ಲ.
ಕ್ರಿಮಿ ನಿನ್ನ ಮನೆಯವರೆಲ್ಲರೂ
ನಿಮ್ಮ ಗಂಡನ ಪೆಟ್ಟಿನ ಬಗ್ಗೆ ನಾನು ಹೇಳಿಕೊಂಡ ನಿನಗೆ ಗೊತ್ತಿಲ್ಲ.
ಶುರು ಮಾಡಿದೆ ಈಗ.
ಹೌದು ಅಮ್ಮ, ಆಯ್ತಾ ಹೋದರ ಮತ್ತೆ ಕುಬೇರ ಅಂದಲ್ಲ, ಅವನು ಬಂದವ ಪೆಟ್ಟು ತಿಂದು ಹೊಡಿದ ಓಡಾತಿ.
ಹಾ ಹಾ ಹ್ಮ್ ಕುಬೇರ ಹೇಗೆ ಬಂದ? ಕುಬೇರ ಕುಬೇರ ಹೋದ.
ಅವೇ ಅವನಲ್ಲಿ ಏನು ಇಷ್ಟು ಶಕ್ತಿ ಇಲ್ಲಲ್ಲ, ಸ್ವಲ್ಪ ಇದರ ಬಲ ಮಾತ್ರ ಇರುದು ಕುಬೇರನು.
ಹಾ, ಮತ್ತೆಂತ ಕುಬೇರನಲ್ಲಿರು ಧನಾಧಿಪತಿ, ಹೆಸರು ಮಾತ್ರ ಅವನಲ್ಲಿ, ಯಾರ್ಯಾರದ್ದಲ್ಲೋ ಪಡೆಯುವುದವ.
ಮತ್ತೆ ಕರ್ಮ ಅಂತೆ. ಹೌದೌದೌದು ಹೌದೌದೌದು.
ಎಂತಕ್ಕ ಅವ ಓಡಿದನ.
ಅವ ಬಂದವ, ಅವ ಓಡಿದ.
ಆಯ್ತು, ನನ್ನ ಗಂಡ ಎದುರಿನಲ್ಲಿ ನಿಲ್ಲುವುದಕ್ಕೆ ಅವನಿಂದ ಅಸಾಧ್ಯ.
ಹೌದು.
ನನ್ನ ಗಂಡ ಹೇಗೆ ಬೆಂಕಿನ ಚೆಂಡಿನೋಪಾದಿಯಲ್ಲಿ ರೌದ್ರಾಕಾರದಲ್ಲಿ ಒಮ್ಮೆಲೆ ಗಡಗುಡಿಸಿದ್ರು ಅಂತಾದ್ರೆ ಎಂತವರು ಕೂಡ.
ಮತ್ತೆ ಮತ್ತೆ ಏಮೆ ಏಮೆ ಬಂತು, ಏಮೆ ಬಂತು, ಏಮೆ ಏಮೆ.
ಎಂತದ ಯಮ ಬಂದದ್ದು
ಅವ ದನದ ಮೇಲೆ ಕೂತ್ಕೊಂಡು ಕೈಯಲ್ಲಿ ಪಾಯಸ ಇಟ್ಕೊಂಡು ಬಂದದ್ದು.
ನೀನು ನೋಡಿದ ಹೌದಲ್ಲ?
ಹೌದು ಹೌದೌದು.
ಯಮ ಹೌದಲ್ಲ? ದನದ ಮೇಲೆ ಕೂತ್ಕೊಂಡು
ಕಪ್ಪಿನ ದನ, ಅದರ ಮೇಲೆ ಕೂತ್ಕೊಂಡು ಪಾಯಸ ಇಟ್ಕೊಂಡು ಬಂದದ್ದು.
ಕೈಯಲ್ಲಿ ನಿನ್ನ ಕರ್ಮ. ಕೋಣವನ್ನು ಏರಿಕೊಂಡು ಕೈಯಲ್ಲಿ
ಕೋಣ ಅಲ್ಲ ದನ, ಸುಮ್ಮನೆ ನೀವು ಇದು ಮಾಡ್ತೀರಿ.
ಕೋಣವ
ಕೋಣನಿಗೆ ಕೊಂಬಿರ್ತದ, ದನ ದನದ ಮೇಲೆ ದನಕ್ಕುಂಟ?
ದನಕ್ಕೂ ಕೊಂಬಿರ್ತದೆ ಆಯ್ತಾ?
ಹಾ ಹಾ ಹಾ.
ಇರ್ತದೆ. ನಿಮ್ಮ ಮನೆಯಲ್ಲಿ ಇಲ್ವಾ?
ಇಲ್ಲ, ನನ್ನ ಮನೆಯಲ್ಲಿ ದನವೇ ಇಲ್ಲ.
ನಿನ್ಗೆ ಸಾಕ್ಲಿ ಪುರ್ಸೊತ್ತು ಬೇಕು, ದನ ಸಾಕ್ಬೇಕು ಮನೆಯಲ್ಲಿ.
ಹೌದು, ಒಂದು ಸ್ವಲ್ಪ ಸಮಯ ಹೋಗ್ಲಿ, ಮತ್ತೆ ಯಾರ ಮನೆಯಲ್ಲೂ ದನ ಇಲ್ಲ.
ಆ ಎಲ್ಲ ಸಾಕು. ಹಾ ಹೌದಲ್ಲ? ಯಾಕೆ ಹೌದಲ್ಲ?
ಚಿತ್ರವೇ ನೋಡ್ಬೇಕಷ್ಟೆ. ನಮ್ಮವರೆಲ್ಲ ದನ ತಿನ್ನುವರು ಎಲ್ಲ ಇದ್ದಾರೆ. ನಮ್ಮ ರಕ್ಕಸರು ಸಿಕ್ಕಿದೆಲ್ಲ ತಿನ್ನುವುದೇ.
ನಮ್ಮವರಿಗೆಲ್ಲರೂ ಆಜ್ಞಾಪಿಸಬೇಕು ಅಲ್ವಾ?
ಏನು? ಹೌದು ಹೌದು ಹೌದೌದು ಹೌದು.
ಕೆಟ್ಟದನ್ನು ಮಾಡಬೇಡಿ, ಒಳ್ಳೆದನ್ನೇ ಮಾಡಿ ಅಲ್ವಾ? ಅದು ಬೇಕು.
ಅಮ್ಮ ಅದು ಕೈಯಲ್ಲಿ ಪಾಯಸ ಹಿಡ್ಕೊಂಡು ಬಂದ.
ಯಮನ ಮೇಲೆ ಕುಳಿತುಕೊಂಡು ಯಮ ಕೈಯಲ್ಲಿ ಯಮ ಕೂತ್ಕೊಂಡು ಬಂದದ್ದು ಕೋಣನ ಮೇಲೆ ಹೌದಲ್ಲ?
ಹೌದೌದೌದು. ಏಮ ಏಮ ಬಂದ.
ಏಮ ಅದು ನಿನ್ನದು ಮೊದಲೆಂದು
ಏಮ ಅಲ್ವಾ ನೀವು ಹೇಳಿದ್ದು? ಹ ಮತ್ತೆ ಈಗ ಅದು
ಯಾರಿಗೆ ಗೊತ್ತದು? ಬೇರೆ ಯಾವ್ದಾದ್ರು ಇರ್ಬೋದು.
ಏಮ ಹೇಳಿ ಪ್ರಾರಂಭ ಮಾಡಿದ್ರಲ್ಲ, ಹೇಳಿ.
ಹೌದಾ? ಹೌದಾ? ಅದೇ ಹೇಳಿದ್ದು ನಾನು.
ಹಾ, ಏರ್ಕೊಂಡು ಹಿಡ್ಕೊಂಡು ಬಂದಮ್ಮ.
ಯಮ ಕೋಣವನ್ನು ಏರಿಕೊಂಡು ಕೈಯಲ್ಲಿ ಪಾಶವನ್ನು ಹಿಡಿದುಕೊಂಡು ಬಂದ. ಹಾ, ಓಡಿದ.
ಅವನು ಪೆಟ್ಟು ತಿಂದು ಆಡಿದ. ಆಗ ಇವನಿಗೆ ನಮ್ಮ ಸುರೇಶನಿಗೆ ಆಯಿತು, ಒಬ್ಬೊಬ್ರು ಬಂದ್ರೆ ಆಗ್ಲಿಕ್ಕಿಲ್ಲ.
ಆ ಸುರನಾಥ ಸುರೇಶ ಹೌದು.
ಸುರನ ಸುರ ಅವನಿಗೆ ಆ ಸುರೇಶನಿಗೆ ಆಯ್ತು, ಒಬ್ಬೊಬ್ಬ ಬಂದ್ರೆ ಆಗ್ಲಿಕ್ಕಿಲ್ಲ, ನಾವು ಇಬ್ಬರಿಬ್ಬರು ಹೋಗುವಂತ ಇಬ್ಬರನ್ನು ಒಟ್ಟಿಗೆ ಕಳಿಸಿದಲ್ಲ.
ಹ್ಮ್ ಹ್ಮ್ ಯಾರಿಬ್ರು ಬಂದ್ರು?
ಎದುರಿನಿಂದ ವರುಣ ಬರುವಾಗ ಹಿಂದಿನಿಂದ ವಾಯು ಬಂದದ್ದು, ಹಿಂದಿನಿಂದ ವಾಯು ಬಂದ.
ಎದುರಿನಿಂದ ವರುಣ ಬಂದ. ಆಮೇಲೆ ಹೇಗೆ ಬಿಟ್ಟು ಮಾಡಿದ್ರು?
ಪೆಟ್ಟು ಮಾಡಿದ್ರು. ನಿಮ್ಮ ಗಂಡ ಬಿಡ್ತಾರಾ?
ಹ್ಮ್ ನನ್ನ ಗಂಡ ಹೇಗೆ ಬಿಟ್ಟು ಮಾಡಿಯಾರು?
ಅವರು ಎದುರಿನಿಂದಲೇ ಹಿಂದಿನಿಂದಲೇ ಪೆಟ್ಟೆ ಮಾಡಿದ್ರು.
ಪೆಟ್ಟು ಪ್ರಾರಂಭ ಆಯ್ತು.
ಹೌದು ಅಮ್ಮ, ಬಂದವರು ಇಬ್ಬರು ಮಾಡಿದ್ರು.
ಆಮೇಲೆ ಹ್ಮ್ ಹೇಗೆ ಓಡಿದ?
ಎದುರಿನಿಂದ ವರುಣ ಹೋಗುವಾಗ ಹಿಂದಿನಿಂದ ವಾಯು ಹೋದದ್ದು ಗೊತ್ತೇ ಆಗಲಿಲ್ಲ.
ಹೋಗುವ ಗೊತ್ತಾಗ್ಲಿಲ್ಲ ಅಲ್ಲ? ನೀನು ಮೂಗು ಮುಚ್ಕೊಳ್ಳುದು ಯಾಕೆ?
ಎಲ್ಲ ಮೂಗಿ ಮೂಗಿಗೆ ಕೈ ಹಿಡ್ದದ್ದು. ಈಗೂ ಈಗೂ ಉಂಟಾ ಇವರ, ಹಾ ಈಗೂ ಉಂಟಾ ಶೆಟ್ಟಿಗಾರರ ಪೆಟ್ಟು ಅಂತ ಎಲ್ಲ ಈಗ
ಹೀಗೆ ಮಾಡಿ ನೋಡಿದ್ದು ದಿಬ್ಬೆರಗಾಗಿ. ಹಾ, ಶಕ್ತಿಗಾರರ ಪೆಟ್ಟು ಹೀಗೂ ಉಂಟಾ ಅಂತ ಎಲ್ಲರೂ ಮೂಗಿನ ತುದಿಯ ಮೇಲೆ.
ಹೀಗೂ ಉಂಟಂತ ಎಲ್ಲ ಮೂಗಿಗೆ ಕೈ ಹಿಡಿದದ್ದಮ್ಮ.
ಹೌದೆಲ್ಲ ಹಿಂದೆ ಹೋದ ಅವ.
ಅಮ್ಮ ಹೋದ್ರು ಎಲ್ಲ ಮಾಡಿದ್ರ.
ಅವ ಹೋದ, ಇವ ಮುಂದೆ ಹೋದ, ಓಡಿದರು.
ಓಡಿದ ತಕ್ಷಣ ಕೊನೆಗೆ ಅವ ಬಂದ ಸುರೇಶ.
ಸುರನಾಥ ಬಂದನೆ ದೇವೇಂದ್ರ.
ಸುರೇಶ ಬಂತಲ್ಲ, ಸುರೇಶ ಸುರೇಶ ಬಂದ.
ಯಾವುದು ಸುರನಾಥ? ಸುರೇಶ ಬಂದ. ಹೇಗೆ ಬಂದ?
ಬಂದವನ್ ನೀವು ಅವ ಬಂದದ್ದು ನೋಡ್ಬೇಕಿತ್ತು.
ಹಾ
ಅಯ್ಯೋ, ಅವ ಐರಾವತವನ್ನು ಹಿಡಿದುಕೊಂಡು ಉಜ್ಜರಾಯುಧವನ್ನು ಏರಿಕೊಂಡು ಬಂದದ್ದು.
ಹಾ ವಜ್ರಾಯುಧವನ್ನು
ಏರಿಕೊಂಡು ಐರಾವತ ಹಿಡಿದುಕೊಂಡು,
ಐರಾವತವನ್ನು ಏರಿಕೊಂಡು
ಐರಾವತ ಹಿಡಿದು ಹಿಡಿದುಕೊಳ್ಳುದಲ್ಲ, ಏರಿದ್ದ ನನಗೆ ಗೊತ್ತಿಲ್ಲ.
ಏರಿಕೊಂಡು ಹಾ ನೀನು ನೀನು ಬಹುಶಃ ಹೀಗೆ ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಹೀಗೆ ಬರುದು ಅಂತ
ಅವನ ಹತ್ರ ಏ ಇಲ್ಲ, ಅವನ ಹತ್ರ ಉಂಟು ಅಂತ ಗೊತ್ತುಂಟು, ಯಾವ್ದು ಯಾವ್ದು ಅಂತ ನನಗೆ ಗೊತ್ತಿಲ್ಲ. ಇಲ್ಲ ಇಲ್ಲ ಅಮ್ಮ
ಗೊತ್ತಿಲ್ಲ ಅಲ್ಲ. ಹೌದು, ಐರಾವತವನ್ನು ಏರಿಕೊಂಡು ಕೈಯಲ್ಲಿ ವಜ್ರಾಯುಧವನ್ನು ಹಿಡಿಕೊಂಡು ಯುದ್ಧಕ್ಕೆ ಬಂದನೆ.
ಬಂದ, ಪೆಟ್ಟು ಪ್ರಾರಂಭ ಆಯಿತು.
ಪ್ರಾರಂಭವಾಯಿತು.
ಸುರೇಶನು ಓಡಿದ ಓಡಿದ ಅಮ್ಮ,
ಓಡಿದನೆ. ಸಾಬಾಸ್,
ಎಲ್ಲ ಮಾಡಿದ್ರಮ್ಮ, ಓಡಿದ್ರಮ್ಮ, ಅಮ್ಮ ಅಮ್ಮ
ಕಡ್ದು ಬಿಸಾಕ್ತೇನೆ ಈಗ. ನಿಲ್ಲದಂತ ಅಳಬೇಡ, ಅಳಬೇಡ, ಅಳಬೇಡ.
ಮತ್ತೆ ಅಮ್ಮ ಯಾಕಾಳೆ ಯಾವತ್ತಾಗತ್ತೆ, ಏನ್ ಮಾಡ್ಬೇಕಮ್ಮ?
ಯಾಕಳುವೆ, ಯಾಕಳುವೆ ನೀನು? ಈ ಸಂತೋಷದ ವಿಚಾರವಿದು. ಸಂತೋಷದ ವಿಚಾರವನ್ನು ಹೇಗೆ ಹೇಳಬೇಕೆನ್ನುವ ಹಾಗೆ ತಿಳಿಯುವುದಿಲ್ಲವೇ ನಿನಗೆ?
ಹೇಗೆ ಹೇಳ್ಬೇಕಮ್ಮ?
ಕಣ್ಣೀರನ್ನು ನೀಡುತ್ತಾ ಹೇಳುವುದಲ್ಲ, ಅದನ್ನು ನಗು ನಗುತ್ತಾ ನಗು ನಗುತ್ತಾ ಹೇಳ್ಬೇಕು, ನಕ್ಕಿ ನಕ್ಕಿಕೊಂಡು ಹೇಳ್ಬೇಕು.
ಮತ್ತೆ ನಕ್ಕಿ ನಕ್ಕಿ ಹೇಳ್ಬೇಕಾ?
ಅಂತ ಬೆಲ್ಲವಾ?
ನಕ್ಕಿ ನಕ್ಕಿ ನೆಗಾಡಿ ನೆಗಾಡಿ ಹೇಳ್ಬೇಕಾ?
ನಗಾಡಿಕೊಂಡು ನಗಾಡಿಕೊಂಡು ನಗು ನಗುತ್ತಾ. ಅದು ಹೆಚ್ಚಿಗೆ ಆದ್ರೆ ತಲೆಗೆ ಸಾಯ್ತಾರೆ ಪುಣ್ಯಾತ್ಮ.
ನಿಗಾಡಿ ನಿಗಾಡಿ ನಗುತ್ತಾ
ನಗಾಡಿಕೊಂಡು ಹೇಳ್ಬೇಕು. ಸಂತೋಷದ. ಅಷ್ಟು ಬೇಡ, ಅಷ್ಟು ಬೇಡ, ಸ್ವಲ್ಪ ಹೇಗೆ ಮಂದಹಾಸ, ಮಂದಹಾಸ ಅದು ವಿಕಾರ ಆಯ್ತು.
ಬೇಡ, ಸ್ವಲ್ಪ ಕಮ್ಮಿ ಮಾಡ್ಬೇಕಾ? ಮಂದಾಸ ಅಂದ್ರೆ ಆ ಚಂದ್ರಾಸ, ಮತ್ತೆ ಮಂದಾಸ ಮಂದಾಸ, ಆ ಮಂದಾಸ.
ಮಂದಹಾಸ, ಚಂದ್ರಹಾಸ ನಿನ್ನ ಅಜ್ಜ. ಮಂದಹಾಸ, ಹ ಮಂದಹಾಸವ. ಹಾ
ಹಾಗೆ ಹೀಗೆ ಎಷ್ಟು ಸಾಕಾಯ ಅಮ್ಮ.
ಹಾ ಹಾ ಸಾಕು. ನಿನ್ನ ಹಲ್ಲಿ ಹೀಗೆ ಮಾಡಬೇಡ ಆಯ್ತಾ?
ಅಮ್ಮ ಎಲ್ಲ ಪೆಟ್ಟು ತಂದು ಓಡಿದ್ರ.
ಎಲ್ಲರೂ ಓಡಿದರು ದೂತ.
ಓಡಿದ ತಕ್ಷಣ ನಿಮ್ಮ
ಆಗ ನನ್ನ ಗಂಡನ ಸಾಮರ್ಥ್ಯ
ಮತ್ತೆ ನಿಮ್ಮ ಗಂಡನ ಪೆಟ್ಟಿನ ಬಗ್ಗೆ ನಾನು ಹೇಳಿಕ್ಕುಂಟ ನಿಮಗೆ ಗೊತ್ತಿಲ್ಲ.
ಇನ್ನು ಹೊಲು ಮುರಿತೇನೆ ಈಗ.
ಆದ್ರ ಹೋದ ತಕ್ಷಣ ನಿಮ್ಮ ಗಂಡ ಸ್ಮಶಾನ ಏರಿದ್ರು.
ಅವ ಹೋದ. ಹ್ಮ್ ಏ ಸಿಂಹಾಸನವನ್ನು ಏರಿದರು.
ಅದೇ ಕುಳಿತುಕೊಳ್ಳುದು ಸ್ವರ್ಗ ಅಥವಾ ಸೆವೆನ್ ಸ್ಟಾರ್ ಸೆವೆನ್ ಸ್ಟಾರ್ ಏರಿದ್ರು.
ಸಿಂಹಾಸನ ಸಿಂಹವಿಷ್ಟರ ಸಿಂಹವಿಷ್ಟರವನ್ನು ಏರಿದರು.
ಏರಿದರು.
ಹಾ
ಏರಿದ ತಕ್ಷಣ ನನ್ನನ್ನು ಕರೆದ್ರು.
ಹಾ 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 ನಿನ್ನನ್ನು ಏ ದೂತ ಇಲ್ಲಿ ಬಾ.
ಏ ದೂತ ಬಾ ಇಲ್ಲಿ ಬಾ, ನನ್ನನ್ನು ಕರೆದದ್ದು. ಹಾ ದೂತ ಇಲ್ಲಿ ಬಾ, ನಾವು ಹೇಗೂ ಇಲ್ಲಿಗೆ ಬಂದಾಯ್ತಲ್ಲ, ಹೇಗೂ ಈಗ ಬಂದಾಯ್ತಲ್ಲ, ಹಾ ಹೇಗೂ ಬಂದಾಯ್ತಲ್ಲ, ಇನ್ನೇನ್ ಮಾಡುದು ನಾವು?
ಹ್ಮ್ ಎಂತದು? ಎಷ್ಟೊತ್ತಿಗೆಲ್ಲ ಹಾಗೆ ಆಗಿರ್ಬೇಕು. ಹೌದಲ್ಲ? ಏನ್ ಮಾಡುದು?
ಬಂದಾಯ್ತಲ್ಲ, ಏನ್ ಮಾಡುದು?
ಇಲ್ಲಿವರೆಗೆ ತಲುಪಿ ಆಯ್ತಲ್ಲ, ಇನ್ನೇನು ಮಾಡ್ಲಿ? ಅದನ್ನು ಬಿಡು, ಅದನ್ನು ಬಿಡು, ಇದನ್ನು ಹೇಳಿ, ಅದು ಬಿಡು, ಬಂದು ಬಿಡು, ತಲುಪಿದೆವು ಅಂತ ಹೇಳಿ ಏನಾಗ್ತದೆ ನೋಡೋಣ.
ಇಲ್ಲಿಗೆ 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 ಬಂದಾಯ್ತಲ್ಲ, ಹಾ ಹಾ ಇಲ್ಲಿಗೆ ನಾವು ನನಗೆ ಅದು ಬಂದಾಯ್ತು ಅಂತಲೇ ಬರುದು.
ತಲುಪಿದೆವಲ್ಲ. ಹೌದೌದು.
ಇಲ್ಲಿ ಇಲ್ಲಿಗೆ ಬಂದ ಇಲ್ಲಿ ತಲುಪಿ ಆಯ್ತಲ್ಲ, ಇನ್ನು ನೋಡಿ ನಿಂತುಕೊಂಡು ನೋಡುದಲ್ಲ, ಇಲ್ಲಿ ಎಲ್ಲ ಚಂದ ಚಂದದೆಲ್ಲ ಮನೋರಂಜನೆ ಉಂಟಲ್ಲ, ಅದೇ ಸಾಂಕ್ರಾಮಿಕ ಕಾರ್ಯಕ್ರಮ ಸಂಸ್ಕಾರ ಉಂಟಲ್ಲ, ಅದೆಲ್ಲ ನೋಡು ಅಂತ ಹೇಳಿದ್ರು.
ತಲುಪಿದಾಯ್ತಲ್ಲ. ಹ್ಮ್, ಏನು ಮಾಡುವುದು ಮತ್ತೆ? ಅಯ್ಯೋ ಮನೋರಂಜನೆ, ಸಾಂಸ್ಕೃತಿಕ, ಹಾ ಹೌದು, ನೋಡುವಂತಹ ಚಂದಗಳೆಲ್ಲ ತುಂಬಾ ವಿಧಿಯಂತೆ. ಏ ಭೂತ, ಅಲ್ಲಿ ತುಂಬಾ ಚಂದ ಚಂದದವರೆಲ್ಲ ಇದ್ದಾರಂತೆ, ನಾನು ಕೇಳಿದ್ದೇನೆ.
ಹೌದೌದು. ಹ ಅದೇ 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 ನಿಮ್ಮ ಗಂಡ ಹೇಳಿದ್ರು, ಯಾರೆಲ್ಲ ಉಂಟಲ್ಲ ಎಲ್ಲ ಕುಣಿಯುವವರೆಲ್ಲ ಬನ್ನಿ ಅಂತ ಕರೆದು.
ಹಾ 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 ಕುಣಿಯವರು ಯಾರವರಲ್ಲ?
ಎಲ್ಲ ಇದ್ದಾರಲ್ಲ.
ಅವ್ರು ಯಾರು?
ಹೇಳಿದ ತಕ್ಷಣ ಬಂದದ್ದಲ್ಲ ಸಾಲು ಸಾಲಾಗಿ.
ಯಾರು ಬಂದದ್ದು?
ಮೊದಲು ದ ದಂಬೆ ಬಂದ್ರು. ದಂಬೆ ರನ್ ಯಾರು ಮೊದಲಿಗೆ
ರಂಬೆ. ಹ್ಮ್, ಮೊದಲಿಗೆ ರಂಬೆ. ಏ, ನೀನು ಬಾಯಿ ಬಿಡ್ತೀನಿ ನನಗೆ ಗೊತ್ತುಂಟು. ರಂಬೆ ಮೊದಲಿಗೆ ಬಂದಳು.
ಅವಳು ಬಂದ್ರು.
ಹ್ಮ್, ಊರ್ವಶಿ, ಊರ್ವಶಿ.
ಆಮೇಲೆ ಉದಾತಿ ವರವರಸಿ ಊರೇಸಿ ಬಂದ್ರು.
ಹ್ಮ್, ಹ?
ಆಮೇಲೆ ಮೋನಿಕಾ, ದಂಬೆ ಉದಾತಿ ಮೋನಿಕಾ,
ಅದನ್ನೇನು ಆಗ ಒಂದು ಹೇಳಿದ್ದೆ, ಅದರ ನಂತರ ಇದೇ ಹೆಸರು ನಿನ್ನದ್ದು.
ಮೋನಿಕಾ ಮೋನಕ ಮೋನಕ ಮೋಯ್ನಕ ಹೌದು ಮೋನಕ ಮೋನಕ ಬಂದ್ರು.
ಮೇನಕ, ಮೇನಕ. ಹಾ, ಎಷ್ಟು ಮಂದಿ ಇದ್ದಾರೆ ನಿನ್ನ ಜೊತೆಯಲ್ಲಿ? ಮೇನಕ, ಹಾ, ಮಂಜುಘೋಷಿ, ಮಂಜುಘೋಷಿ,
ಆಮೇಲೆ ಮಂಜಾಲ್ ದೋಸೆ, ಮಂಜಲ್ ದೋಸೆ, ಮಂಜಲ್ ದೋಸೆ. ಆಮೇಲೆ ಜಾರ್ಸುಲೆ, ಜಾರ್ಸುಲೆ.
ಚಾರುಶೀಲೆ, ಚಾರುಶೀಲೆ,
ಆಮೇಲೆ ಇಟಾಚಿ, ಇಟಾಚಿ ಇಟ.
ಕೃತಾಚಿ, ಅದು ಪಿಶಾಚಿ ನಿನ್ನ ತಾಯಿ.
ಆಮೇಲೆ ಕೊನೆಗೆ ಆಂಬುಲೆನ್ಸ್ ಬಂದದ್ದಲ್ಲ, ಆಂಬುಲೆನ್ಸ್ ಆಂಬುಲೆನ್ಸ್
ಹೌದಾ? ಕೊನೆಗೆ ಬಂದಳ? ಏ, ಅಲಂಬುಸೆ ಬಂದದ್ದದು.
ಆಂಬುಲೆನ್ಸ್ ಬಂದ್ರು.
ಹ್ಮ್ ಹ್ಮ್
ಮತ್ತೆ ಎಲ್ಲ ಬಂದ ಮೇಲೆ ಕೊನೆಗೆ ಒಬ್ರು ಬಂದ್ರು, ಮೂಜಿ ಕಾಸ್ತಾಳೆ,
ಹಾ, ಪುಂಜು ಕಸ್ತನಿ, ಪುಂಜು ಕಸ್ತನಿ, ಪುಂಜು ಕಸ್ತಲೆ.
ಮೂಜು ಕಾಸ್ತಾಳೆ, ಮೂಜು ಕಾಸ್ತಾಳೆ ಬಂದಲಮ್ಮ. ಬಂದವರೆಲ್ಲ ಹೀಗೆ ನಿಂತರು.
ಎಲ್ಲರೂ ನಿಂತರು ಸಾಲಾಗಿ.
ನಿಮ್ಮ ಗಂಡ ಹೇಳಿದ್ರು, ನಿಮ್ಮನ್ನೆಲ್ಲ ನಿಲ್ಲಿಕ್ಕೆ ಕರ್ತದಲ್ಲ, ಕುಣೀರಿ, ನಿಮ್ಮನ್ನೆಲ್ಲ ಎಂತದೆಲ್ಲ ಉಂಟು ತೋರಿಸಿ,
ಅಲ್ಲ, ಕುಣಿಲಿಕ್ಕೆ ಇರುವವರಲ್ವೇನವರು? ಮುಸುರಿ ಬಾರಿಸ್ತೇನೆ ಹೇಳ್ಕೊಳ್ಳಿ.
ವಿಶೇಷ ಪ್ರತಿಭೆಗಳು
ಆ ನಿಮ್ಮಲ್ಲಿರುವಂತಹ ಪ್ರತಿಭೆಗಳನ್ನು ಪ್ರಕಟಪಡಿಸಿ, ಎಲ್ಲ ತೋರಿಸಿ.
ತೋರಿಸಿ. ಒಬ್ಬೊಬ್ಬರೇ ಕುಣಿಲಿಕ್ಕೆ ಪ್ರಾರಂಭ ಮಾಡಿದ್ದಲ್ಲ.
ಕುಣಿಯುವುದು ಭಯಂಕರ ಅಂತಲ್ಲ ಅವರು.
ಹೌದೌದೌದು ಅಮ್ಮ, ಮೊದಲಿಗೆ ಬಂದವಳು ರಂಬೆ ಕುಣಿಲಿಕ್ಕೆ ಪ್ರಾರಂಭ ಮಾಡಿದ್ಲು.
ಹೌದಾ?
ಹೌದು, ನಾನಂದ್ರೆ ಮನೆಯಲ್ಲಿ ಬಂದು ನನ್ನ ಹೆಂಡತಿ ಎದುರಲ್ಲಿ ಕುಣಿಲಿಕ್ಕೆ ಅಂತ ಎರಡು ಬಾಯ್ತಾಳ ಬಾಯ್ಪಾಠ ಮಾಡಿಕೊಂಡು ಬಂದಿದ್ದೇನೆ.
ನೀನು ನೋಡಿದೀಯಾ? ಹಾ, ಮನೆ ಹೆಂಡತಿ ಎದುರಿನಲ್ಲಿ,
ಹೌದು, ಮನೆಯಲ್ಲಿ ಹೆಂಡತಿ ಇರುವುದು ನಮಗೆಲ್ಲ ಹಾಗೆ, ಮನೆಯಲ್ಲಿ ಹೆಂಡತಿ ಇರುವುದು, ಬೇರೆಯವರ ವಿಷಯ ನಮಗೆ ಗೊತ್ತಿಲ್ಲ.
ಹೊರಗಡೆ ಆಗ್ಲಿ ಅಪ್ಪ. ಹೌದಾ?
ಹೌದು, ನಮ್ ನಮಗೆ ಯಾಕೆ ಅಮ್ಮ?
ಹೌದು, ಬೇರೆಯವರ ವಿಷಯ ನಮಗೆ ಎಂತಕ್ಕೆ? ಹೌದಪ್ಪ. ಹೌದು.
ಹಾಗೆ ನಾನು ಬಾಯ್ತಾಳ ಬಾಯ್ಪಾಠ ಮಾಡಿಕೊಂಡು ಬಂದಿದ್ದೆ.
ಹಾ, ಹೌದಾ?
ಹೇಳ್ಬೇಕಾ ನಿಮಗೆ ನೋಡ್ಬೇಕು ಅಂತ ಆಗ್ತದ?
ಹೇಗೆ ನಿನ್ನ ಹೆಂಡತಿ ನಾನು ನೋಡ್ಬೇಕಂತ
ನಾನು ನನ್ನ ಹೆಂಡತಿ ಎದುರು ಕುಣಿಲಿಕ್ಕೆ ಅಂತ ಬಾಯ್ಪಾಠ ಮಾಡಿದ್ದು, ಬೇಕು ಅಂತಾದ್ರೆ ನಿಮ್ಮ
ನೀನು ಹೆಂಡತಿ ಹೆಂಡತಿ ಅಂತ ಎಷ್ಟು ಬಾರಿ ಹೇಳಿದೀಗ?
ಅಲ್ಲ, ಮತ್ತೆ ಅವಳಿಗಿಲ್ಲ ಅಲ್ಲ, ಇಲ್ಲಿ ಕುಣಿಲಿಕ್ಕೆ, ಇಲ್ಲಿ ಹಾ ಅಲ್ಲಿಗೆ ಮತ್ತೆ ಕುಣಿ.
ಅವಳಿಗೆ ಹಾಗೆ ಹಾಗೆ ಇಲ್ಲಿ ಕುಡಿದು ತೋರಿಸು, ಮತ್ತೆ ಹಾಗೇ ನೆನಪಲ್ಲಿರುತ್ತದಲ್ಲ, ಅಲ್ಲಿ ಹೋಗಿ ಒಮ್ಮೆ ಕುಡಿ ತೋರಿಸು.
ಹ್ಮ್ ಹಾ ಹಾ ಅವಳು ಹೀಗೆ ನಿಂತದ್ದಮ್ಮ, ಹೀಗೆ ಆ ರಂಬೆ ನಿಂತದ್ದು ಹೀಗೆ, ಅದೆಂತ ಲುಂಗಿ, ಲುಂಗಿ ಅಲ್ಲ ಭಂಗಿಯಲ್ಲಿ ನಿಂತದ್ದು, ನಿಂತುಕೊಂಡದ್ದು ನೋಡ್ಬೇಕು.
ರಂಬೆ ರಂಬೆ, ಆ ಭಂಗಿ ಹೀಗೆ
ಆ ತಾಂಟೋಂಗ ದಿನ ಕೊರತೈ ತರಗಡಗಿರ್ತಕ ತಾಂಟೋಂಗ ದಿನ ಕೊರತೈ ತರಗಡಗಿರ್ತಕ ತಾಂಟೋಂಗ ದಿನ ಕೊರತೈ ತರಗಡಗಿರ್ತಕ ಚಪ್ಪಲಿ ತಿನ್ನ ತಾಂ ಚಪ್ಪಳಿಯಿಂದ ತಾಂ.
ಬಾಯ್ತಳ.
ಅದು ಕಟ್ಟು ಮುಕ್ತಾಯ.
ಹೇಗೆ?
ತಾಂಟೋನ್ ಕದಿನ ಕೊರತೈ ತರಗಿಡ ಗಿಡತಕ ತಾಂಟೋನ್ ಕದಿನ ಕೊರತೈ ತರಗಿಡ ಗಿಡತಕ ಚಪ್ಪಳಿಯಿಂದ ತಾ ಚಪ್ಪಳಿಯಿಂದ ತಾಂ ಚಪ್ಪಳಿಯಿಂದ ತಾಂ.
ಅದು ಹಾಗಲ್ಲ.
ಆ
ತತ್ತೋಂಗದಿ ಗುತ್ತಕ ತೈ, ತತ್ತೋಂಗದಿ ಗುತ್ತಕ ತೈ.
ತಾಂಟೋನ್ ತನ್ ಹಾ ಒಬ್ಬಳಾಗೆ ಕುಣಿಯಾಗ ಮತ್ತೊಬ್ಬಳು ಕುಣಿಯುವುದು.
ಹಾಗೆ ಬದಿಯಲ್ಲಿ
ತತ್ತೊಂತ ತಿಕ್ಕುತಕ ಟೈಯ ಟೈಯ ದಿನ ತತ್ತೊಂತ ತಿಕ್ಕುತಕ ಟೈ ಟೈಯ ಟೈಯ ದಿನ ತತ್ತೊಂಗ
ತೈ ತೈ. ಏ ಅದ್ಯಾಕೆ ಹಾಗಾಗೋ ಹೀಗೆಲ್ಲ ಆಗುದು ನಿನಗೆ?
ಅಲ್ಲ, ಅದು ಭಂಗಿ ಟೈಯ ಟೈಯ ಟೈಯ.
ಭಂಗಿ ಭಂಗಿ ನಿನಗೆ ಭಾವನೆ
ಹೌದು ಹೌದು ಅಮ್ಮ, ಒಬ್ಬಳು ಹಾಗೆ ಕುಣಿಯುವಾಗ ಮತ್ತೊಬ್ಳು ಈಚೆ ಬದಿಯಿಂದ ಈಚೆ ಕುಣಿಯುದು.
ಹೇಗೆ ಹೇಗೆ?
ಆ ಕೈ ದಿನ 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 ಆ ಕೈ ದಿನ.
ಮತ್ತೆ
ಹಾ ಕೈ ದಿನ ಕೈ ದಿನ
ಹಾಗೆಲ್ಲ ಅದು ಆ ತೈ ದಿನ ಆ ತೈ ದಿನ ಆ ತೈ ದಿನ ತೈ ದಿನ ತೈ ದಿನ
ಆ ತೈ ದಿನ ಆ ತೈ ದಿನ ತೈ ಆ ತೈ
ಆ ತೈ ದಿನ ಆ ತೈ ದಿನ ಆ ತೈ ದಿನ.
ತೈ ದಿನ ತೈ ದಿನ. ಹಾಗೆ ಅಮ್ಮ ಅಮ್ಮ ಅವಳ ಹಾಗೆ ಕುಣಿಯುವಾಗ ಮತ್ತೊಬ್ಳು ಅವಳಷ್ಟಕ್ಕೆ ನಿಂತುಕೊಂಡು ಅವಳು ಮೂಜಿ ಕಾಸ್ತಾಳೆ.
ಹಾ ಏ ಮುಂಜು ಕಸ್ತ ಬದಿಯಲ್ಲಿ ನಿಂತುಕೊಂಡು ಅವಳದೇ ಒಂದು ನಾಟ್ಯ.
ಅವಳ ಅವಳಷ್ಟಕ್ಕೆ ಬದಿಯಲ್ಲಿ ನಿಂತುಕೊಂಡು ಅವಳು ಕುಣಿಯುದು. ದಿನತ್ತ ದಿನಕ್ಕೆ ದಿನತ್ತ ದಿನಕ್ಕೆ ದಿನತ್ತ ದಿನಕ್ಕೆ ದಿನತ್ತ ದಿನತ್ತ ಹಾ ದಿನತ್ತ ದಿನಕ್ಕೆ ದಿನತ್ತ ದಿನಕ್ಕೆ ಅಂತ.
ಹಾ ಯಾರು ಹೇಳಿದ್ದದು?
ಹಾ ಅದು ಹೆಚ್ಚಿನ ಅಂಶ ಮೊದಲೇ ಎಲ್ಲ ತಕೊಂಡಿದ್ದಾರೆ.
ಅದು ಯಾಕೆ ಹಾಗಾಯ್ತು ಬಾಯ್ತಲ್ಲ? ಹಾ ಮೊದಲಿಗೆ ಎಲ್ಲ ತಗೊಂಡಿದ್ದಾರೆ ಸಂಬಳ ಅಂತೇಳಿ.
ದೇವೇಂದ್ರ ಕೊಡು ದೇವೇಂದ್ರ ಕೊಡುವಾಗ ಕಳೆದು ಕೊಟ್ಟಿದ್ದಾನೆ.
ಹಾ
ತಲೆ ಬಿಸಿಯಲ್ಲಿ ಕುಣಿಯುದು ದಿನತ್ತ ದಿನಕ್ಕೆ ದಿನತ್ತ ದಿನಕ್ಕೆ ದಿನತ್ತ ದಿನ.
ಎದ್ದು ಹಾಗಾಗಿ ಅದು ಹಾಗಾಯ್ತಲ್ಲ ದಿನದ ದಿನಕ್ಕೆ.
ಹೌದೌದು. ಹಾ ಹೌದಾ?
ನಮ್ಮಲ್ಲಿ ಒಬ್ಬ ಇದ್ದಾನೆ ಪಾಪಿ, ಅವ ಒಬ್ಬ ಸ್ವಲ್ಪ ವಿದೂಷಕ, ಹೆಚ್ಚಿಗೆ ತಗೊಂಡಿದ್ದಾನೆ.
ಹಾ ಹಾ ಹೌದಾ?
ಹೌದೌದು.
ಕೋಡಪದವು ದಿನೇಶ.
ಹಾ ಗೊತ್ತಾಯ್ತು ನೋಡು, ನಮ್ಮವ್ರಿಗೆ ಗೊತ್ತುಂಟು ಅವರಿಗೆಲ್ಲ. ಅಯ್ಯೋ ಎಷ್ಟು ತಗೊಂಡಿದ್ದಾರೆ ಅಂತ. ಇನ್ನು ಕೊಡ್ಲಿಲ್ಲ ಅವ ಪಾಪಿ.
ಇನ್ನು ಕೊಡ್ಲಿಕ್ಕಿಲ್ಲ, ಅವರು ಕೊಡ್ತಾರೆ.
ಹೆಸರು ಹೇಳಿದವರು.
ಅವರವನ ಕುಟುಂಬದವರು.
ಹೌದು,
ಹೌದೌದು, ಕೊಡ್ತಾರೆ ಅವರು.
ಅವನಿಗೆ ಹುಚ್ಚು ಹಿಡಿದಾಗ ನಿನ್ನ ಹುಚ್ಚು ಬಿಡಿಸ್ತಾರೆ. ಏಯ್
ಅಮ್ಮ ಆಯ್ತಲ್ಲಮ್ಮ.
ಹೌದು,
ಹಾಗೆ ಇವರೆಲ್ಲ ಈಗ ಕುಣಿತಾ ಇದ್ರಲ್ಲ, ಇವರು ಕುಣಿಯಲಿಕ್ಕೆ ಕಾರಣ ಯಾರು?
ಯಾರು
ಹಿಂದಿನಿಂದ ಹಿಮ್ಮೇಳದವರು.
ಹಿಮ್ಮೇಳದ್ದು ಗಟ್ಟಿ ಉಂಟಲ್ಲ.
ಆ ಹಿಮ್ಮೇಳ ಅವ ಚಿಪ್ಪಾಡ್ಸೇನ.
ಹ್ಮ್ ಏ
ಇಪ್ಪಲ್ಲೆ ಗಣೇಶರು.
ಆ ಚಿಪ್ಪಾಡ್ಸೇನ
ಚಿತ್ರಸೇನನ ಚಿತ್ರಸೇನ ಚಿತ್ರಸೇನವ ಹೇಗೆ ಗಾಯನ?
ಚಿಪ್ಪಾಡ್ಸೇನ ಅವ ಚಿಪ್ಪಾಡ್ಸೇನ. ಅವನ ಎಂತ ಗಾಯನ ಅಮ್ಮ, ಎಂತ ಅವ ಹಾಡುವುದು ಕೇಳಬೇಕು.
ಅವನದ್ದೆಂತದದು?
ಐ ಅವನ ಹಾಲಾಪನೆ, ಅಯ್ಯೋ ಆಲಾಪನೆ, ದೇವ್ರೇ ಆಲಾಪನೆ, ಎಂತ ಆಲಾಪನೆ.
ಅವನದೆಂತ ಆಲಾಪನೆ. ಅಯ್ಯೋ ದೇವ್ರೇ, ನನ್ನ ಪರಿಸ್ಥಿತಿ ಆಲಾಪನೆ ಅದು.
ಕುಣಿ ಐ ಅವ ಐ ಆಯಿ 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 ಹಾಡುದವ ಆಲಾಪ ಆಲಾಪನೆ ಆಯಿ ಆಯಿ ಆ.
ಹೇಗೆ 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 ಆಲಾಪನೆ? ಆ
ಮತ್ತೆ ಅದು ಶ್ರುತಿಗೆ ಸೇರಿಸಿದ್ದು. ಆಮೇಲೆ ಇತ್ತು ಆ ಸಾ ಸಪ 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 ಸತಿಪ ನಪ ಸಚಿಪ ರಪ ದಪ ದಪ ನಿದಪ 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 ನಿನ್ನಪ್ಪ ದಪ್ಪ ದಪ್ಪ ನಿದಪ್ಪ ನಿನ್ನಪ್ಪ ದಪ್ಪ ನಿದಪ್ಪ ನಿನ್ನಪ್ಪ ನಾದಪ್ಪ ದಪ್ಪ ದಪ್ಪ ನಿದಪ್ಪ ನಿನ್ನಪ್ಪ ತಿಮ್ಮಪ್ಪ ತಿಮ್ಮಪ್ಪ ದಪ್ಪ.
ನನ್ನಪ್ಪ ತಿಮ್ಮಪ್ಪ, ನಿನ್ನಪ್ಪ ಈಶ್ವರಪ್ಪನ. ಈಶ್ವರಪ್ಪನ ಹೌದೇನಾ? ಆ ಹೇಳಿಕೊಡೋರು ತುಂಬಾ ಮಂದಿ ಇದ್ದಾರಲ್ಲ ಹಿಂದ್ಗಡೆ ನಿನಗೆ.
ಇಲ್ಲ, ಆಡಿದ್ದು ನನಗೆ ಗೊತ್ತಿಲ್ಲ. ಹಾಗೆ ನಿದಪ್ಪ ದಪ್ಪ ದಪ್ಪ
ಸರಿ ಗಮ ಪದ ನಿಸ ಅದರಿಂದ ಉಪಯೋಗ ಮಾಡಿಕೊಂಡು ಹೇಳುದವರೆಲ್ಲ.
ನಿಜ. ಹೌದು.
ನೀದಪ್ಪ ಇದಪ್ಪ.
ಹಾ, ನಿದಪ್ಪ ದಪ್ಪ ನಿದಪ್ಪ ನಿನಪ್ಪ ದಪ್ಪ ನದಪ್ಪ ರಪ್ಪ ರಪ್ಪ ರಪ್ಪ.
ಹಾ ಹಾ, ನನ್ನ ಅಪ್ಪನ ನೀನು. ಏ ರಪ ರಪ ರಪ.
ಹಾ, ಹಾಗೆ ರಪ್ಪ.
ಅದೇನು ಅವನದ್ದು ಆಲಾಪನೆ.
ಹಾ, ಅದು ಅಲ್ಲ ಆಲಾಪನೆ. ಅಲ್ಲಿ ಒಬ್ಬರಿದ್ರು ಕುದುರೆ ಮುಖದ ಮೂರ್ತಾಗದಲ್ಲಿ ಮೂರ್ತಾಗದಲ್ಲಿ ಅವ ಗುಮ್ಕಿ ಹಾಕುವುದು.
ಕುದುರೆ ಮುಖದವ ಮೃದಂಗ ಮೃದಂಗ. ಹೇಗೆ ಹೇಗೆ ಹೇಗೆ
ನಾದೊಂದುಲ್ಲ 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 ನಾದೊಂದು ನಾದೊಂದುಲ್ಲ ನಾದೊಂದು ನಾದೊಂದು
ಕೆಲವರಿಗೆಲ್ಲ ಗೊತ್ತಾಗಿರ್ಬೋದು, ಈಗ ಯಾರೆಲ್ಲ ಹತ್ತತ್ರ ಇದ್ದಾರೆ ಅವರಿಗೆಲ್ಲ ಗೊತ್ತಾಗಿರ್ಬೋದು. ಏ ನಾದಿರ್ ದಿನ್ನ ನಾದಿರ್ ದಿನ್ನ ನಾ
ನಾದೊಂದುಂಟು ನಾದೊಂದುಂಟು ಹಾಗೆ ನಾದೊಂದುಂಟ
ನಾದಿರ್ ದಿನ್ನ ಗುಂಕೆ ಹಾಕುದವ ಬದಿಯಿಂದ
ನಾದುಂಡುಂಡ ನಾದುಂಡು ನಾದುಂಡುಲ್ಲ ನಾದೊಂದುಲ್ಲ ನಾದೊಂದುಲ್ಲ ನಾದೊಂದು
ನಾದಿರ್ ದಿನ್ನ ಅದು ಗುಂಕೆ ಹಾಕುವುದು.
ನಾದೊಂದುಂಡ. ಹಾಗೆ ಅಮ್ಮ, ನಾವು ಸಂತೋಷದಲ್ಲಿರುವಾಗ ನಿಮ್ಮ ಗಂಡ ಸಾಕು ಕುಣಿದೆ ನೀವು ಕೊನೆವರೆಗೆ ಕುಣಿದ್ರೆ ಆಯ್ತಾ?
ಹ್ಮ್ ಹ್ಮ್ ಇರುವಾಗ ನಿಲ್ಲಿಸಿ. ಕುಡಿತ ಹೌದು, ಎಲ್ಲ ಮುಗೀತಾ?
ಎಲ್ಲ ಮುಗೀತಾ? ಕುಣಿದ್ರಲ್ಲೇ
ಹೌದಾ? ಹೌದಾ? ಹೆಚ್ಚು ಮಾತಾಡಬೇಡ, ಮೈ ಮೇಲೆ ಹಾಕ್ಯಾರ ಅವರು ನಮ್ಗೆ.
ಹಾಗೆ ಅಲ್ಲಿ ಅಲ್ಲಿ ಇಲ್ಲ, ಅಲ್ಲಿ ಒಂದು ಹೊಡೆದಿದೆ ಹೀಗೆ ಅಲ್ಲಿ ಅಲ್ಲಿ.
ಎಲ್ಲಿ
ಆ ಹೌದು ಅಮ್ಮ.
ಎಲ್ಲ ಮುಗೀತು,
ಹಾಗೆ ಇರುವಾಗ ನಿಮ್ಮ ಗಂಡ ಹೇಳಿದ್ರು ಸಾಕು ಹೋಗಿ, ಎಲ್ಲ ಹೋದ್ರು.
ಎಲ್ಲ ಹೋಗಿ ವಿಶ್ರಾಂತಿ ಪಡೆಯಿರಿ.
ಹೌದು, ಹೋದ ತಕ್ಷಣ ನನ್ನನ್ನು ಕರೆದ್ರು.
ನಿನ್ನನ್ನು ಕರೆದದ್ದ?
ಹೌದಾ, ದೂತ ದೂತ, ನಾವು ಸ್ವಲ್ಪ ಇನ್ನು ಸ್ವಲ್ಪ ವಿಶ್ರಾಂತಿ ಮಾಡುವಂತ ಹೇಳಿದ್ರು.
ಹ, ವಿಶ್ರಾಂತಿ ಪಡೆಯೋಣ ಅಂತ ಹೇಳಿದ.
ಹಾ, ನಾವು ವಿಶ್ರಾಂತಿ ಪಡೆಯಲಿಕ್ಕೆ ನೋಡ್ತಾ ಇರುವಾಗ ಅಮ್ಮ ಒಬ್ಬ ಬಂದಲ್ಲ ಹಾಲಾಡಿ ಮೇಳದಿಂದ,
ಹಾ, ಬೇರೆ ಯಾವ ಮೇಳ ಸಿಗ್ಲಿಲ್ಲ ಅವನಿಗೆ.
ಹಾಲಾಡಿ ಮೇಳದಿಂದ
ಹಾರಾಡಿಕೊಂಡು ಮೇಲಿಂದ ಓರ್ವ ಬಂದ.
ಬಂದ.
ಯಾರು?
ಬಂದವನೇ ನಿಮ್ಮ ಗಂಡನ ಎದುರಲ್ಲಿ ನಿಂತ.
ನಿಂತು ಪಿಂಗಳಾಕ್ಷ, ಯಕ್ಷರಾಜ ಪಿಂಗಳಾಕ್ಷ.
ಅವ ಸಿಂಗಲಾಕ್ಷ ಸಿಂಗಲಾಕ್ಷ ಹತ್ತಿರ ಬಂದು ನಿಂತು ಒಂದೇ ಮಾತಾಡ್ದೆ ನಿಮ್ಮ ಗಂಡನಲ್ಲಿ, ಏಯ್ ನೀನೀಗ ಪ್ರೆಗ್ನೆಂಟಾ?
ಏನ್ ಹೇಳಿದ? ಏನ್ ಹೇಳಿದ?
ನೀನೀಗ ಪ್ರೆಗ್ನೆಂಟಾ? ಮುಖ ನೋಡ್ದೆಂತದ ಮಾತಾಡ, ನೀನೀಗ ಪ್ರೆಗ್ನೆಂಟಾ?
ನಿನಗೆ ಉಂಟಾ?
ನಿನಗೆ ಬೆಳಗಿನ ಉಂಟಾ?
ನಿನಗೆ ನಿನಗೆ ಪ್ರಜ್ಞೆ ಉಂಟಾ?
ನಿನಗೆ ಉಂಟಾ? ಉಂಟಾ? ಪ್ರೆಸಿಡೆಂಟ್ ಎಂತ ನೀನು?
ನೀನು ಪ್ರಾರಂಭ ಮಾಡಿದ್ರೆ ಎಲ್ಲ ಶಬ್ದಗಳನ್ನು ಉಪಯೋಗ ಮಾಡ್ತೀವಿ.
ಹಾ,
ಪಾಪ ನಮ್ಮ ಬಾಯಿಂದ ಬರಿಸುವ ಅಂತೇಳಿ ಪ್ರಯತ್ನ ನಿನ್ನದು.
ಅವ ಕೇಳಿದ್ದು ನಿನಗೆ ಅದು ಹೇಗೆ ನೀವು ಹೇಳಿ ಉಂಟಾ?
ಹಾ, ಪ್ರಜ್ಞೆ ಉಂಟಾ ಅಂತ ಕೇಳಿದ್ಯಾರು?
ಅವ ಬಂದ ಯಕ್ಷ ಕೇಳಿದ್ದು.
ಕೇಳಿದರ ಆವಾಗ
ಹೌದು, ನೀನು ಎಲ್ಲಿಂದ ಬಂದು ಇಲ್ಲಿ ಕುಳಿತಿದ್ಯಲ್ಲ, ನೀನ್ ಯಾರು?
ಹೌದು,
ನಿನ್ನ ಅಪ್ಪನ ಎದೆ ಮೇಲೆ ಕೂತದ್ದ ನೀನು? ಹೌದಾ? ಎಲ್ಲಿಂದ ಬಂದವ? ನಿನಗೆ ಇಷ್ಟ ಅಹಂಕಾರ ಇರ್ಬೇಕಾದ್ರೆ ಇಲ್ಲಿ ಅವರು ನಾವೇನ್ ಮಾಡ್ಬೇಕಾ? ಮುಖ ನೋಡ್ತಿ, ಮಾತಾಡು ಮಾತಾಡ, ಈಗ ಬಾಯಿ ಬರುದಿಲ್ಲ ನೀನು.
ನಿನ್ನ ಮುಖದ ಬರ್ತೇನೀಗ. ಪಾಪಿ, ಎಲ್ಲಿಂದ ಬಂದವನ?
ಅಲ್ಲವಾ, ಅಲ್ಲಿ ಬಂದ ಯಕ್ಷ ನಿಮ್ಮ ಗಂಡನಿಗೆ ಬೈದದ್ದು.
ಹಾಗೆ
ನನಗೆ ಅಂದ್ರೆ ಅದು ಭಾವನೆ ಇಲ್ಲದಿದ್ರೆ ವಿಷಯ ಸಿಗುದಿಲ್ಲ.
ಭಾವನೆ ನಿನ್ನ ಅಪ್ಪ ಅನ್ನೋದು ಭಾವನಾ ಲಹರಿ, ಲಹರಿಯಲ್ಲಿ ತೇಲಿದವ.
ಭಾವನ ಲಾರಿಯಲ್ಲಿ ಹೋದದ್ದು ನಾನು, ಭಾವನ ಲಾರಿ ಲಾರಿಯಲ್ಲಿ ಹೋದದ್ದು. ಹೌದೌದು ಹೌದೌದೌದು ಹೌದೌದೌದು.
ನೀನು ಹಾಗೆ ಹೇಳಿ, ಅವ ಹಾಗೆ ಹೇಳಿದಕ್ಕೆ ಇಷ್ಟು ಮಾತಾಡಿದ ನನ್ನವರು.
ಹಾ, ಅದಕ್ಕೆ ನಿಮ್ಮ ಗಂಡ ಹೇಳಿದ್ರೆ ಎದ್ದು ನಿಂತು ಮಾತಾಡ್ತೀಯಾ ನನ್ನ ಎದುರಲ್ಲಿ? ಅದು ನಾನು ಯಾರ ಗೊತ್ತುಂಟ ನಿನಗೆ? ಹೌದಾ? ನಾನು ಭೂಲೋಕದವಾಗಿರ್ಬೋದು, ನನಗೆ ಎಷ್ಟು ಹೆಸರುಂಟು ಗೊತ್ತುಂಟಾ? ನಾನಲ್ಲಿ ಜಂಬುಲಿ ಎಂತ ಜಂಬುಲಿ ಯಾವ ಆ ಇದ್ದಿನ ಮಾಲಿ ಗೊತ್ತುಂಟ ನಿನಗೆ ಅಂತ.
ನಿರ್ಮಾಲಿ
ಅದಕ್ಕೆ ಬಂದವ ಹೇಳಿದ, ನಿನ್ನಲ್ಲಿ ಮಾತಾಡ್ಲಿಕ್ಕೆ ಬಂದದ್ದಲ್ಲ, ನಾವು ಏನಿದ್ರು ನಾವು ಪಿಟ್ ಮಾಡುವ ಅಂತ ಹೇಳಿದ.
ಏನ್ ಹೇಳಿದ? ಬಂದದಲ್ಲ, ಪೆಟ್ಟು ಮಾಡೋಣ ಅಂತ ಹೇಳಿದ.
ಮಾಡುವ ಅಂತ ಹೇಳಿದ ತಕ್ಷಣ ನಿಮ್ಮ ಗಂಡ ಎದ್ರು, ಯುದ್ಧ ಆದ್ರೆ ಯುದ್ಧ ನೋಡುವ ಅಂತ.
ಏನು ಆಯ್ತು ಅವಾಗ?
ಎದ್ದು ನಿಂತ ತಕ್ಷಣ ಅಮ್ಮ ಅವನ ರೆಕ್ಕೆಯಲ್ಲಿ ಪಠಾರ ನಿಮ್ಮ ಗಂಡನಿಗೆ ಒಂದು ಬಿಟ್ಟಿದ್ದಾನೆ.
ಯುದ್ಧವೇ ಯುದ್ಧ ಪ್ರಾರಂಭ ಆಯ್ತು. ಹ್ಮ್ ಏ ದೂತ, ಇಲ್ಲಿ ಬಾ, ಹಿಂದೆ ಹೋಗು, ಮುಂದೆ ಬಾ, ಹಿಂದೆ ಹೋಗು ಅಂದ್ರೆ ಹಿಂದೆ.
ಅಮ್ಮ
ಏ ಇಲ್ಲ ಅಲ್ಲಿ ದೂತ, ಹೊಡೆದದ್ದು ಯಾರು?
ಅಮ್ಮ ಅವ ಬಂದವ ಎಸ್ಸ ನಿಮ್ಮ ಗಂಡನಿಗೆ ಒಂದೇ ಬಿಟ್ಟು ಪಟಾರ ಬಿಟ್ಟ.
ಪೆಟ್ಟು ತಿಂದದ್ದು ಯಾರು? ನನ್ನ ಗಂಡನಿಗೆ ಹೊಡೆದದ್ದು ಯಕ್ಷ.
ಹೌದು, ಒಂದು ಬಿಟ್ಟು ಒಂದೇ ಬಿಟ್ಟು.
ಯಕ್ಷ ಹೊಡೆದದ್ದು. ಆ ನೀನು ನಗಾಡ್ಬೇಡ ಈಗ, ನನಗೆ ಹೆದರಿಕೆ, ನನಗೆ ಭಯವಾಗ್ತಾ ಇದೆ.
ನೀವು ಹೇಳಿದಲ್ಲ ನಕ್ಕಿ ಏ ಭಯ ಆಗುವ ಎಂಥದ್ದಾಗ್ಲಿಲ್ಲ.
ಆದ್ರೆ ಒಂದು, ನನ್ನ ಗಂಡ ಪೆಟ್ಟು ತಿಂದು ಸುಮ್ಮನೆ ಉಳಿದಿರಾ?
ಹ ಸುಮ್ಮನೆ ಇಲ್ಲಪ್ಪ, ಅವರು ಸುಮ್ಮನೆ ಇರ್ಬಹುದಾ?
ಏನ್ ಮಾಡಿದರು? ಇರ್ಲಿಕ್ಕಿಲ್ಲ, ಕುಳಿತುಕೊಂಡದ್ದ.
ಅಲ್ಲಿಗೆ ಕುಳಿತುಕೊಂಡು
ಹಾ,
ನಾನೆನಿಸಿದೆ, ಕುಳಿತುಕೊಂಡು ಇವರ ಈ ರೀತಿ ಈ ಸಲದ ಹೊಸ ರೀತಿಯ ಪೆಟ್ಟಿರ್ಬಹುದು ಅಂತ.
ಕುಳಿತುಕೊಂಡು ಎಂತೆಂತಹ ಯುದ್ಧಗಳನ್ನೆಲ್ಲ ನನ್ನವರು ಮಾಡಿದ್ದಾರೆ ನನಗೆ ಗೊತ್ತುಂಟಲ್ಲ.
ನಿಮ್ಮ ಗಂಡನ ಪೆಟ್ಟಿನ ಬಗ್ಗೆ ನಿಮಗೆ ಗೊತ್ತಿಲ್ವಾ? ನಾನು ಹೇಳಲಿಕ್ಕೆ ಹಾ, ಕುಳಿತುಕೊಂಡು ಏನಾಗಲಿಲ್ಲ ಏನಾಗಲಿಲ್ಲ ಅಮ್ಮ.
ನನ್ನ ಗಂಡ ಕುಳಿತುಕೊಂಡರು, ಏನಾಗ್ಲಿಲ್ಲ ಅಲ್ಲ ದೂತ? ಏನಾಗ್ಲಿಲ್ಲ ಅಲ್ಲ, ಸಂತೋಷ.
ಹೌದಮ್ಮ, ಹತ್ತಿರ ಹೋಗಿ ನೋಡ್ತೇನೆ, ಕುಳಿತವರಲ್ಲಿಗೆ ಮಲಗಿದ್ದಾರೆ.
ಹ, ಮಲಗಿದ್ದ ದೂತ, ಮತ್ತೇನಾದ್ರೂ ಆಯ್ತು?
ಹೌದು, ಏನಾಗಲಿಲ್ಲ.
ಏನಾಗ್ಲಿಲ್ಲ ಅಲ್ಲ, ನನಗೆ ಭಯವಾಗ್ತಾ ಇದೆ.
ನಾನೆನಿಸಿದೆ ಮಲಗಿಕೊಂಡು ಇವರದು ಈ ಸಲದ ಹೊಸ ರೀತಿಯ ಪೆಟ್ಟಿರ್ಬಹುದು ಅಂತ.
ಹಾ, ಹಾಗೆಯಾ? ನನ್ನ ಗಂಡ ಮಲಗಿ ಎಂತೆಂತೆಲ್ಲ ಯುದ್ಧ ಮಾಡಿದ್ದಾರೆ, ಅದನ್ನೆಲ್ಲ ನಾನು ಕಣ್ಣಾರೆ ನೋಡ್.
ಮತ್ತೆ ನಿಮ್ಮ ಗಂಡನ ಪೆಟ್ಟಿನ ಬಗ್ಗೆ ನಾನು ಎಲ್ಲಿಕ್ಕುಂಟು ನಿಮಗೆ ಗೊತ್ತಿಲ್ಲ, ಅವರು ಶಕ್ತಿಗಾರ.
ಏ ಶಕ್ತಿಗಾರ್ಲಿ, ನಿನಗೊಂದು ಒಳ್ಳೇದಾಯ್ತು ಹಿಡ್ಕೊಂಡು ತಿರುಗಾಡ್ಲಿಕ್ಕೆ.
ನೀವೇ ಹೇಳಿದ್ದಲ್ವಾ?
ಶಕ್ತಿಗಾರರು ಹಾ.
ಅಲ್ವಾ? ಅಮ್ಮ ಹತ್ತಿ ಅಮ್ಮ ಅಮ್ಮ ಹತ್ತಿರ ಹೋಗಿ ನೋಡ್ತೇನಮ್ಮ.
ಹಾ, ಅವನಿಗೆ ಮನಸ್ಸಿರಬಹುದು ಆಗ್ಲಿಕ್ಕೆ, ಆದ್ರೆ ಆಗುದಿಲ್ಲ. ಹಾ. ಏನಾಯ್ತು?
ಮಲಗಿದವರು ಮಲಗಿ ಇದ್ದಾರೆ. ಏನ ಏನ ಏನೇನಾಗ್ಲಿ ಇಷ್ಟು ಉದ್ದ ನಾಳೆಗೆ ಹೊರಗೆ ಹಾಕಿ ಅಮ್ಮ ನಿಮ್ಮ ಗಂಡ ಸತ್ತೇ ಹೋಗಿದ್ದಾರೆ.
ಏನ್ ಏನಾಗ್ಲಿಲ್ಲಲ್ಲ ದೂತ? ಏನಾಗ್ಲಿಲ್ಲಲ್ಲ? ಎಂತದ್ದು? ಹಾ ಹಾ. ಅಯ್ಯೋ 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 ಶಿವನೇ.